ವಿಧಾನಸೌಧದ ಇತಿಹಾಸದಲ್ಲೇನೆ ಇಷ್ಟು ಕೀಳು ಮಟ್ಟದ ರಾಜಕೀಯ ಚರ್ಚೆ ವಿಧಾನಸೌಧದಲ್ಲಿ ಆಗಿಲ್ಲ. ಒಬ್ಬ ಮಂತ್ರಿ ಆಗಿದ್ದಂಥ ಆಗಿರುವಂಥ ರಾಜಣ್ಣವರು ಅವಳು ಬಳಸ್ ಬಳಸಿರಂಥ ಪದಗಳು, ಆ ವಾಕ್ಯಗಳನ್ನ ಟಿ ವಿನಲ್ಲಿ ನೋಡಿದ್ರೆ ಅಸಹ್ಯ ಹುಟ್ಟುತ್ತೆ ಹುಟ್ಟಿಸತ್ತೆ. ಇಂಥ ವ್ಯಕ್ತಿನೂ ಕೂಡ ರಾಜ್ಯದಲ್ಲಿ ಮಂತ್ರಿ ಆಗಿದಾರಲ್ಲ ಅಂತ ನೋವಾಗತ್ತೆ. ಆ ಒಂದು ಹನಿ ಟ್ರ್ಯಾಪ್ ಬಗ್ಗೆ ಟಿ ವಿನಲ್ಲಿ ಬರ್ತಾ ಇರೋಂಥ ಸಂದರ್ಭದಲ್ಲಿ ನಾವು ನಾಲ್ಕು ಜನ ಸ್ನೇಹಿತರು ಟಿ ವಿ ನೋಡ್ತಾ ಕೂತ್ಕೊಂಡಿದ್ವಿ, ಜೊತೆ ಚರ್ಚೆನೂ ಮಾಡ್ತಿದ್ವಿ. ಆ ಸಂದರ್ಭದಲ್ಲಿ ಒಬ್ಬ ಬಾಲಕ ಬಂದ, ಅವನು ಕೇಳ್ದ, ಹನಿ ಟ್ರ್ಯಾಪ್ ಅಂದ್ರೆ ಏನು ಅಂತ. ಈ ರಾಜಣ್ಣನ ನೀಚತನದಿಂದ ಇವತ್ತು ಟಿ ವಿ ನೋಡೋದು ತಪ್ಪಾಗೋಗಿದೆ. ರಾಜ್ಯದ ಹೆಣ್ಮಕ್ಳಾಗ್ಲಿ, ಮರ್ಯಾದಸ್ಥ ಜನ ಇಂಥ ಒಬ್ಬ ಮಂತ್ರಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇದ್ದಾರೆ ಅಂತ ಹೇಳೋದಕ್ಕೇನೆ ನಾಚಿಕೆ ಆಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಭಾಧ್ಯಕ್ಷರ ಎದುರಿಗೆ ಅವ್ರು ಬಳಸಿದಂಥ ಪದಗಳು ನೋಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲೇ ಹೇಳಬೇಕಿತ್ತು, ಬಾಯಿ ಮುಚ್ಕೊಂಡಿರು ಅಂತ. ಮಾನ್ಯ ಖಾದರ್ ಅವರು ತಮ್ಮ ಖದರವನ್ನು ತೋರಿಸ್ಬಿಟ್ರು. ಹದಿನೆಂಟು ಜನ ಎಂ ಎಲ್ ಎಗಳನ್ನು ಹೊರಗಾಕೋ ದಿಕ್ಕಲ್ಲಿ ತಮ್ಮ ಖದರ್ ಇದೆ ಅಂತ ತೋರಿಸಿದ್ರು. ಖಾದರ್ ಅವರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತೇನೆ, ಈ ಖದರ್ ಅವ್ರನ್ನ, ಈ ನಿಮ್ಮ ಈ ಖದರ್ನ ರಾಜಣ್ಣ ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಅಶ್ಲೀಲ ಪದಗಳು, ನಾಚಿಕೆಗೇಡಿನ ಪದಗಳು, ಕೀಳು ಮಟ್ಟದ ಪದಗಳನ್ನು ಬಳಸ್ತಾ ಇರೋಂಥ ಸಂದರ್ಭದಲ್ಲಿ ನಿಮ್ ಕಿವುಡಾಗಿತ್ತಂತೆ ಕಿವಿ. ಅವ್ರಿಗಂತೂ ನಾಚಿಕೆ ಇಲ್ದ ಮಾತಾಡ್ತಾ ಇದ್ರು. ನಿಮಗಾಗ್ಲಿ ಮುಖ್ಯಮಂತ್ರಿಗಳಿಗಾಗ್ಲಿ ನಾಚಿಕೆ ಇರ್ಲಿಲ್ವಾ? ಯಾಕೆ ಅವ್ರನ್ನ ಎತ್ತು ಹೊರಗಡೆ ಹಾಕ್ಲಿಲ್ಲ? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿಧಾನಸೌಧ, ನಮ್ಮೆಲ್ಲರೂ ಕೂಡ ವಿಧಾನಸೌಧ ಅಂದ್ರೆ ಪ್ರಜಾಪ್ರಭುತ್ವದ ದೇವಾಲಯ. ಪ್ರಜಾಪ್ರಭುತ್ವದ ದೇವಾಲಯದಲ್ಲಿ ಯಾರೋ ಕುಡುಕ ಮಾತಾಡೋದು, ಅಶ್ಲೀಲ ಪದಗಳನ್ನು ಬಳಸಿದಾರಲ್ಲ, ಇಂಥ ಒಬ್ಬ ಮಂತ್ರಿನ ಹೊರಗಾಕದ್ ಬಿಟ್ಟು.